ಇದು ಯಾರ ಪಾಲಿನ ವಿಧಿಲೀಲೆ, ಇದು ಯಾರ ಪಾಲಿನ ವಿಧಿಲೀಲೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ, ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ. ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ತಾಯಿ ನುಡಿಯ ಪಾಲಿಸಿ ಸೋದರ ಸಲಹಿದೆ, ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ಕುಣಿಸಿದಂತ ತುಂಬ ಹೃದಯ ಕೊರಗಿ ಕೊರಗಿ ಅಳುತ್ತಿದೆ, ನೀಡಿ ನೀಡಿದಂತ ಕೈಗಳಿಂದ ಬೊಗಸೆ ಒಡ್ಡಿ ನಿಂತಿದೆ. ಉಣಿಸಿದಂತ ತುಂಬು ಹೃದಯ ಕೊರಗಿ ಕೊರಗಿ ಅಳುತ್ತಿದೆ, ನೀಡಿದಂತ ಕೈಗಳಿಂದ ಬೊಗಸೆ ಒಡ್ಡಿ ನಿಂತಿದೆ. ಯಾರ ಪುಣ್ಯ ಫಲವಿದು, ಸತ್ಯತೆಗೆ ಬೆಲೆಯಿದು. ಯಾರ ಪುಣ್ಯ ಫಲವಿದು, ಸತ್ಯತೆಗೆ ಬೆಲೆಯಿದು. ನೋವು ಸಹಿಸಿ ಪ್ರೀತಿ ಹೊರ ಮನವೇ ಇಲ್ಲಿ ನೊಂದಿದೆ, ಮನವೇ ಇಲ್ಲಿ ನೊಂದಿದೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲಹಿದೆ, ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ.
ಪ್ರೀತಿಯ ಹೃದಯಕ್ಕೆ ಪ್ರೇಮದ ಸಂಕೋಲೆ. ಪ್ರಿಯ, ಸಾಗರಕ್ಕೆ ಬಿದ್ದ ಮಳೆ ಹನಿಯೊಂದು ಚಿಪ್ಪಿನಲ್ಲಿ ಅವಿದು ಮುತ್ತಾಗುವಂತೆ ನಿನ್ನ ನೋಡಿ ಕಂಡ ಕ್ಷಣವೇ ಈ ನನ್ನ ಹೃದಯದೊಳಗೆ ಇಳಿದು ಕುಳಿತೆ ಪ್ರಿಯ, ಇಳಿದು ಕುಳಿತೆ. ಚಂದ್ರನ ಕಂಡ ಅಲೆಯೊಂದು ದಡಕ್ಕೆ ಅಪ್ಪಳಿಸಿದಂತೆ ನಿನ್ನನ್ನು ನಿನ್ನ ಪ್ರೀತಿಯನ್ನು ಕಂಡ ಕ್ಷಣವೇ ನನ್ನನ್ನು ನಾನೇ ಮರೆತನಲ್ಲ ಪ್ರಿಯ, ನನ್ನನ್ನು ನಾನೇ ಮರೆತೆ. ಆದರೆ ನಿನ್ನ ಪ್ರೀತಿ ಅಮೃತದಲ್ಲಿ ನಿನ್ನ ಮಾವನ ವಿಷಯವನ್ನೇ ಮರೆತು ಬಿಟ್ಟೆ ಪ್ರಿಯ, ಮರೆತು ಬಿಟ್ಟೆ ಪ್ರಿಯ. ಬಿಸಿಲ ಶಾಖಕ್ಕೆ ತಡೆಯದೆ ಈ ನನ್ನ ಮನಸ್ಸಿಗೆ ಮಳೆಯಂತೆ ಆವರಿಸಿದೆ ನಿನ್ನ ಹೃದಯ. ಮೋಡವಿಲ್ಲ, ಗಾಳಿಯಿಲ್ಲ, ಆದರೆ ನನ್ನ ನಿನ್ನ ಪ್ರೀತಿಯ ಮಧ್ಯದಲ್ಲಿ ಚಂಡಮಾರುತವೇ ಬಂದಿದೆ ಚಿನ್ನ, ಚಂಡಮಾರುತವೇ ಬಂದಿದೆ ಪ್ರಿಯಾ. ಪ್ರಿಯಾ, ನಿನ್ನ ಮಾವನ ಬಿರುಗಾಳಿಗೆ ಸಿಕ್ಕ ನಮ್ಮ ಪ್ರೀತಿ, ಆ ಮೋಡದ ಮರೆಯಲ್ಲಿ ಅವಿತಿದ್ದ ಪ್ರೀತಿ, ಹರಿಯುವ ನದಿಯ ಒಡಲಲ್ಲಿನ ಅರಳುವ ಸುಮವಾದೆ, ಹುಣ್ಣಿಮೆಯ ಚಂದಿರಿನಂತೆ ನೀ ಬಳಿ ಬರಲು ಆದೆ. ಆ ಅಕ್ಕಿಯನ್ನು ಕುಕ್ಕಿ ತಿನ್ನುವ ಗರುಡ ನಿನ್ನ ಮಾವನಾದ ಪ್ರಿಯ, ನಿನ್ನ ಮಾವನಾದ.